ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸೋಮವಾರದ ವ್ಲಾಗು. ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನೇನು ಗುರುವಾರ ಶುಕ್ರವಾರ ಹಬ್ಬ ಬಂದೇ ಬಿಡ್ತು. ಗುರುವಾರ ಬುಧವಾರ ಫ್ರೀ ಇರಲ್ಲ ಫ್ರೆಂಡ್ಸ್. ಬುಧವಾರ ಎಲ್ಲ ತರಬೇಕು. ನಾನು ತಲೆಗೆ ಸ್ನಾನ ಮಾಡಿದಾಗೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರ ಸಾಮಾನೆಲ್ಲ ಉಜ್ಜಿಕೊಂಬಿಡ್ತೀನಿ. ಮತ್ತು ಇವಾಗ ದೇವ್ರ ಸಾಮಾನು, ದೇವರು ದಿನ ಪೂಜೆ ಮಾಡೋದು ಮಾತ್ರ ದೇವ್ರ ಸಾಮಾನು ಉಜ್ಜಿ ಪೂಜೆ ಮಾಡ್ಕೊತಾ ಇದ್ದೀನಿ. ಆದರೆ ದೇವ್ರ ಮನೆಯೆಲ್ಲ ಟೈಲ್ಸ್ ಇದೆಯಲ್ಲ, ಅದನ್ನೆಲ್ಲ ಇವತ್ತು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಅಡುಗೆನೂ ಇನ್ನೂ ಏನು ಮಾಡಿಲ್ಲ ಫ್ರೆಂಡ್ಸ್, ಅಡುಗೆನೂ ಮಾಡಬೇಕು. ಇವತ್ತಂತೂ ತುಂಬಾ ಲೇಟ್ ಆಯಿತು. ಬೆಳಗ್ಗೆ ಅಂತೂ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕಿ ಬಟ್ಟೆ ಎಲ್ಲ ಒಣಗಾಕಿ ಮತ್ತೆ ಅಡುಗೆನೂ ಮಾಡಿಲ್ಲ. ಬೆಳಗ್ಗೆ ನಾಷ್ಟ ದೋಸೆ ಪಲ್ಯ ಚಟ್ನಿ ಮಾಡಿಕೊಟ್ಟಿದ್ದೆ, ಮಕ್ಕಳು ತಿಂದ್ಬಿಟ್ಟೋದ್ರು. ಇನ್ನೇನು ಮಧ್ಯಾಹ್ನ ಬರೋಷ್ಟೊತ್ತಿಗೆ ಅಡುಗೆನೂ ರೆಡಿ ಮಾಡಬೇಕು. ಬೆಳಗ್ಗೆ ಯಾಕೋ ಏನು ಕೆಲಸನೂ ಮಾಡೋಕ್ಕಾಗಿಲ್ಲ. ಬಟ್ಟೆ ಒಣಗಾಕ್ಬಿಟ್ಟು ಬಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟಿದ್ದೆ. ತಿಂದ್ಬಿಟ್ಟು ತುಂಬಾ ಸುಸ್ತಾಗ್ತಾಯಿತ್ತು. ಅದಕ್ಕೆ ಇವಾಗ ಮಧ್ಯಾಹ್ನ ಮೇಲೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಕಸ ಗುಡಿಸಿ ದೇವ್ರ ಮನೆ ಒರೆಸಿ ಮೇಲೆ ಎಲ್ಲ ಕ್ಲೀನ್ ಮಾಡಿ ಫೋಟೋಗಳೆಲ್ಲ ಧೂಳು ಉದುರಿಸ್ಬಿಟ್ಟು ಸೈಡ್ಗೆ ಇಕ್ಬಿಟ್ಟು ಆಮೇಲೆ ಮನೆ ಒರೆಸ್ಕೊಳೋಣ, ಮತ್ತೆ ಗಲೀಜಾಗುತ್ತೆ ಅಂದ್ಬಿಟ್ಟು ಫಸ್ಟು ದೇವ್ರ ಮನೆ ಟೈಲ್ಸ್ ಎಲ್ಲ ಗೂಡುಗಳೆಲ್ಲ ಇತ್ತು ಉದುರಿಸ್ಕೊಂಡು ಅದು ದೇವ್ರ ಮನೆಗೆ ಸಪ್ರೇಟಾಗಿ ಬಟ್ಟೆ ಇಕ್ಕಿದ್ದೆ. ಅದರಲ್ಲೆಲ್ಲ ಧೂಳೆಲ್ಲ ಉದುರಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಇವಾಗ ಮಕ್ಕಳು ಬಂದ್ಬಿಡ್ತಾರೆ, ತರಕಾರಿ ಎತ್ಕೊತಾ ಇದ್ದೀನಿ ಸಾಂಬಾರು ಮಾಡೋಣ ಅಂತ. ಬೆಳಗ್ಗೆ ದೋಸೆ ಮತ್ತು ಬಾಕ್ಸ್ಗೂ ದೋಸೆ ಎತ್ಕೊಂಡೋಗಿರೋದು, ಮತ್ತು ಹಸಿವು ಅಂದ್ಕೊಂಡು ಬಂದ್ಬಿಡ್ತಾರೆ. ಮತ್ತು ಅದಕ್ಕೋಸ್ಕರನೇ ಇವಾಗ ಆಲೂಗಡ್ಡೆ, ಬದನೆಕಾಯಿ, ಬೀನ್ಸು ಎಲ್ಲ ಹಾಕಿ ಬೇಳೆ ಹಾಕಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಎತ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಸಾಂಬಾರಿಗೆಲ್ಲ ಇಕ್ಬಿಟ್ಟು ಸಾಂಬಾರಿಗೆ ಒಂದು ವಿಸಿಲ್ಗೆ ಇಕ್ಕಿದ್ದೆ ಬೇಳೆಕಾಳು. ಬೇಳೆಕಾಳೆಲ್ಲ ತುಂಬ ಚೆನ್ನಾಗಿ ಬೆಂದೋಗಿತ್ತು. ಬೇಳೆಕಾಳು ಇಕ್ಕಿದ್ದಾಗೆ ನಾನು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡೆ. ಹಾಗೆ ಇವಾಗ ತರಕಾರಿ ಕಟ್ ಮಾಡ್ಕೊತಾ ಇದ್ದೀನಿ. ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಒಂದೆರಡು ವಿಸಿಲ್ಗೆ ಹಾಕ್ಕೊಂಡ್ರೆ ಬೆಂದೋಗುತ್ತೆ. ಇದು ಬೇಳೆಕಾಳು ಅಷ್ಟೇ ನುಣ್ಣಗೆ ಬೆಂದೋಗಿದೆ. ಮಸಾಲ ಏನೂ ರುಬ್ಕೊಳಲ್ಲ ಬೇಳೆ ಸಾಂಬಾರಿಗೆಲ್ಲ, ನಾನು ಯಾವಾಗೂ ಹಂಗೆ ಮಾಡೋದು. ಇವಾಗ ತರಕಾರಿ ಆಲೂಗಡ್ಡೆ ಬೀನ್ಸು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ.
ಏನೂ ಇಲ್ಲ ಫ್ರೆಂಡ್ಸು, ಸ್ವಲ್ಪ ಹೊತ್ತು ಬೇಗ ಆಗೋಗುತ್ತೆ. ಈ ಬೇಳೆ ಸಾಂಬಾರು ವಿಸಿಲ್ ಬೇಯಿಸ್ಕೊಂಡ್ರೆ ನುಣ್ಣಗೆ ಬೆಂದೋಗುತ್ತೆ. ಹಾಗೆ ಇವಾಗ ತರಕಾರಿ ಎಲ್ಲ ಹಾಕಿ ಮಸಾಲ ಒಂದೇ ಸಾರಿ ಸಾಂಬಾರು ಪುಡಿ, ಖಾರದ ಪುಡಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕಿ ಒಂದು ವಿಸಿಲ್ಗೆ ಹಾಕ್ಕೊಂಡ್ರೆ ಸಾಂಬಾರೆಲ್ಲ ರೆಡಿ ಆಗುತ್ತೆ. ಇನ್ನೇನು ಒಗ್ಗರಣೆ ಹಾಕ್ಬಿಟ್ಟು ಹಾಗೆ ಇವಾಗ ಸಾಂಬಾರಿಗೂ ಇಟ್ಬಿಟ್ಟು ಮನೇನೂ ಹಾಗೆ ಒರೆಸ್ಕೊಂಬಿಟ್ಟೆ. ಇನ್ನೇನು ಸಾಂಬಾರು ಮಕ್ಕಳು ಬಂದಮೇಲೆ ಮನೆ ಒರ್ಸೋಕ್ಕಾಗಲ್ಲ, ಮತ್ತೆ ಆಟ ಆಡ್ತಾ ಇರ್ತಾರೆ ಮನೆಯೆಲ್ಲ. ಮತ್ತೆ ಸಾಯಂಕಾಲ ಪೂಜೆ ಮಾಡಬೇಕು. ಮತ್ತು ಇನ್ನೂ ದೇವ್ರ ಸಾಮಾನು ಉಜ್ಜೋದು ಬಾಕಿ ಹಂಗೆ ಐತೆ. ದೇವ್ರ ಸಾಮಾನೆಲ್ಲ ಎತ್ತಿ ಶಿಂಕಲ್ಲೇ ಕ್ಲೀನ್ ಮಾಡಿ ಶಿಂಕಲ್ಲಿ ಹಾಕಿಕ್ಕಿದ್ದೀನಿ. ಇವಾಗ ಸಾಂಬಾರೆಲ್ಲ ರೆಡಿ ಮಾಡಿಬಿಟ್ಟು ಮನೆಯೂ ಹಾಗೆ ಒರೆಸ್ಬೇಕು. ಮನೆಯೆಲ್ಲ ಒರೆಸ್ಕೊಂಡಷ್ಟೊತ್ತಿಗೆ ಮಕ್ಕಳು ಬಂದ್ಬಿಡ್ತಾರೆ. ಮಕ್ಕಳು ಬರೋಷ್ಟೊತ್ತಿಗೆ ಮತ್ತೆ ಊಟ ಕೇಳ್ತಾರೆ. ಊಟ ತಿನ್ನೋಕೆ ಕೂತ್ಕೊಂಡ್ರೆ ಮತ್ತೆ ಹಂಗೆ ಆಟ ಆಡ್ಕೊಂಡಿದ್ರೆ ಮನೆ ಒರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಇವಾಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮನೆಯೆಲ್ಲ ಒರೆಸಿದ್ದಾಯಿತು, ಮಕ್ಕಳು ಬಂದರು. ಸಾಯಂಕಾಲ ಇವಾಗ ಎಲ್ಲ ಕೆಲಸ ಆಗಿ ಆಯಿತು ನೋಡಿ. ಪೂಜೆನೂ ಎಲ್ಲ ರೆಡಿ ಮಾಡಿಕೊಂಡೆ. ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿದ್ರೆ ಒಂಥರ ಸಮಾಧಾನ. ಎಲ್ಲ ಆಯಿತು ಫ್ರೆಂಡ್ಸ್. ದೇವ್ರ ಮನೆ ಕೆಲಸ ಮುಗೀತು. ದೇವ್ರ ಮನೆ ಒಂದು ಬಾಕಿ ಇತ್ತಷ್ಟೇ. ಹಾಗೇನು ಇವಾಗ ಸಾಯಂಕಾಲ ಫ್ರೀ ಆಯಿತು. ಮಧ್ಯಾಹ್ನನೇ ಸಾಂಬಾರು ಮಾಡಿಬಿಟ್ಟೆ. ಸಾಂಬಾರು ಮಾಡೋ ಅವಶ್ಯಕತೆ ಏನೂ ಇಲ್ಲ. ಇನ್ನು ಮುದ್ದೆ ಅನ್ನ ಮಾಡಿಕೊಂಡ್ರೆ ಸಾಕು. ಇನ್ನೇನು ಮಕ್ಕಳು ಟ್ಯೂಷನ್ಗೆ ಕಳಿಸಿಲ್ಲ ಫ್ರೆಂಡ್ಸ್, ಅಲ್ಲಿ ಸರಿಯಾಗಿ ಹೇಳ್ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಬೇರೆ ಟ್ಯೂಷನ್ಗೆ ಹಾಕೋಣ ಅಂತ ನಮ್ಮ ಅಲ್ಲಿ ಬೇಡ, ಬೇರೆ ಕಡೆ ಹಾಕ್ತೀನಿ ಅಂತ ಹೇಳಿದ್ರು. ಓಕೆ ಫ್ರೆಂಡ್ಸ್, ಎಲ್ಲರೂ ಇವಾಗ ರಾತ್ರಿ ಊಟಕ್ಕೆ ನಮ್ಮ ಯಜಮಾನ್ರು ವಿಡಿಯೋ ಮುಂದೆ ನಾನು ಬರಲ್ಲ ಅಂದ್ಬಿಟ್ಟು ಬಚ್ಚಿಕ್ಕೊತಾ ಇದ್ದಾರೆ. ಹಾಗೆ ಇವತ್ತು ನೆಂಚ್ಕೊಳಕ್ಕೆ ಅಂತ ಸೈಡ್ಗೆ ಅಂತ ಹೊರಗಡೆಯಿಂದ ವಡೆ ಮತ್ತು ಉದ್ದಿನ ವಡೆ ಎಲ್ಲ ತಂದಿದ್ದರು. ಊಟ ಮಾಡ್ತಾ ಇದ್ದೀರಿ ಫ್ರೆಂಡ್ಸ್. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.
Body sister.
ಬಾಯ್ ಹೇಳಿ ಸಾಕು.
Bye.
Good night.
Good night.
Sweet dreams. I love you.
I love you. ತಡು.